ಗುಬ್ಬಿ ತಾಲೂಕಿನ ಕಡಬ ಹೋಬಳಿ ಬಿಳಿನಂದಿ ಗ್ರಾಮದ ನಂಬರ್ 86ರಲ್ಲಿ ಅರಣ್ಯ ಇಲಾಖೆಗೆ ಸೇರಿದ ಸುಮಾರು 45 ಎಕರೆ ಭೂಮಿಯಲ್ಲಿನ ಸಾವಿರಾರು ಮರಗಳನ್ನು ರಾತ್ರೋರಾತ್ರಿ ಕಡಿದು ಭೂಕಬಳಿಕೆ ನಡೆಸಿ 1 ಎಕರೆ ಭೂಮಿಯನ್ನ 5 ಲಕ್ಷ ಹಣಕ್ಕೆ ಬೆಂಗಳೂರಿನ ಭೂಮಾಫಿಯಾಗೆ ಮಾರಾಟ ಮಾಡುವ ಹುನ್ನಾರ ನಡೆಸಿದ ಕೆಲವು ಮಂದಿ ಭೂಕಳ್ಳರ ವಿರುದ್ಧ ಗುಬ್ಬಿ ವಲಯ ಅರಣ್ಯಾಧಿಕಾರಿಗಳ ಇಲಾಖೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಒಂದು ಜೆಸಿಬಿ ಯಂತ್ರ ಮತ್ತು ಕಾರು ವಶಪಡಿಸಿಕೊಂಡ ಘಟನೆ ನಡೆದಿದೆ. ಅರಣ್ಯ ಇಲಾಖೆಗೆ ಸೇರಿದ 45 ಎಕರೆ ಭೂಮಿಯಲ್ಲಿನ ಮರಗಳನ್ನು ಕಡಿದಿದ್ದು ಕೆಲವು ಮಂದಿ ವಿರುದ್ಧ ದೂರು ದಾಖಲಿಸಿ ಕೃತ್ಯಕ್ಕೆ ಬಳಸಿದ್ದ ಜೆಸಿಬಿ ಯಂತ್ರ ಮತ್ತು ಕಾರು ಸೀಸ್ ಮಾಡಿದ್ದು, ಜೊತೆಗೆ ಯಾವುದೇ ಕಾರಣಕ್ಕೂ ಮಂಜೂರು ಮಾಡುವುದಕ್ಕೆ ಬಿಡುವುದಿಲ್ಲ, ಅರ್ಜಿಗಳನ್ನು ವಜಾ ಮಾಡುತ್ತೇವೆ. ಇದೊಂದು ದೊಡ್ಡ ದಂಧೆಯಾಗಿದ್ದು 5 ಎಕರೆ 10 ಎಕರೆ ಭೂಮಿಯನ್ನು ವಶಪಡಿಸಿಕೊಂಡು ಬೆಂಗಳೂರಿನ ಭೂಮಾಫಿಯಾಗೆ ಕೋಟಿಗಟ್ಟಲೆ ಹಣಕ್ಕೆ ಮಾರಾಟ ಮಾಡಿಕೊಳ್ಳುತ್ತಿದ್ದಾರೆ. ಇಂತಹ ಅಕ್ರಮಕ್ಕೆ ಯಾವುದೇ ಒತ್ತಡ ಬಂದರೂ ಕೂಡ ಬಿಡುವುದಿಲ್ಲ. ಈಗಾಗಲೇ ಪೊಲೀಸ್ ವರಿಷ್ಠಾಧಿಕಾರಿಗಳ ಜೊತೆ ಚರ್ಚಿಸಿದ್ದು ಭೂಗಳ್ಳರ ಪತ್ತೆ ಮಾಡಿ ಮನೆ ಮನೆಗೆ ತೆರಳಿ ಬಂಧಿಸಲು ತೀರ್ಮಾನಿಸಲಾಗಿದೆ ಎಂದು ಶಾಸಕ ಎಂಟಿ ಕೃಷ್ಣಪ್ಪ ವಿಜಯ ನ್ಯೂಸ್ ಜೊತೆ ಮಾತನಾಡಿದ್ದು ಹೀಗೆ.
ಸಣ್ಣ ಪುಟ್ಟವ್ರು ಯಾರೂ ಮಾಡಿಲ್ಲ. ಎಲ್ಲ ಒಂದು 10 ಎಕರೆ 15 ಎಕರೆ ಮಾಡ್ತಾವ್ರೆ. ರಾತ್ರಿನಾಗ ತಗೊಂಡೋಗ್ತಾರೆ JCB. JCB ತಗೊಂಡೋಗಿ ತಳ್ಕರೆ ಹೊತ್ತಿಗೆ ಹಾಕಿ ಬರ್ತಾರೆ. ಸೊಸಿ ಕಟ್ಟಿದ್ರು ಮೊನ್ನೆ ಮೊನ್ನೆ ಸೋಮವಾರ ಒಂದು 150 ಸೊಸಿ ಕಟ್ಟಿದ್ರು. ಫಾರೆಸ್ಟ್ ಆಫೀಸವರು ಎಲ್ಲ ಬಂದಿದ್ರು. ಎಲ್ಲ ನಾವೆಲ್ಲ ಜೊತೆಗೂಡಿ ಇವೆಲ್ಲ ಸೊಸಿ ಎಲ್ಲ ಕಿತ್ತಾಕ್ತು. ಕಿತ್ತಾಕಿ ಆಮೇಲೆ ಒಂದು JCB ಒಂದು ಕಾರು ಅರೆಸ್ಟ್ ಮಾಡ್ಕೊಂಡು ತಗೊಂಬಂದ್ರು.
ಯಾರು ಅವ್ರು ಮಾಡ್ತಾ ಇರೋದು ಯಾರು?
ಮಾಡ್ತಾರೋರು ನಮ್ಗೆ ಗೊತ್ತಿಲ್ಲ ಸರ್ ಯಾರು ಅಂತ. ರಾತ್ರಿ ಬರ್ತಾವ್ರೆ ಅಷ್ಟೇ. ರಾತ್ರಿ ಮಾಯಂಗೌಡ್ರು ಅಂತ.
ನಿಮ್ಮ ಹೆಸರು?
ಏನು?
ಬಿಳಿನಂದಿ.
ಹಾಂ, ಗ್ರಾಮ ಪಂಚಾಯತ್ ಸದಸ್ಯರು.
ಫಾರೆಸ್ಟಲ್ಲಿ 45 ಎಕರೆ ಈ ಲ್ಯಾಂಡ್ ಗ್ರಾಬಿಂಗ್ ಅವರು ಕರೆದಿದ್ದಾರೆ ಫಾರೆಸ್ಟ್. ಅದಕ್ಕೆಲ್ಲ ನಾವು ಸೀಲ್ ಮಾಡಿಸಿದ್ದೀವಿ. ಯಾವುದೇ ಕಾರಣಕ್ಕೂ ಮಂಜೂರು ಮಾಡೋಕ್ಕೆ ಬರೋದಿಲ್ಲ. ಆ ಅಪ್ಲಿಕೇಶನ್ ವಜಾ ಮಾಡ್ತೀವಿ. ಇಲ್ಲೇನಾಗಿದೆ, ದಂಧೆ ಮಾಡ್ಕೊಂಡಿದ್ದಾರೆ ಇವರೆಲ್ಲ ಫ್ರಾಡ್ಸು. 10 ಎಕರೆ 15 ಎಕರೆ ಉತ್ಕೊಂಡು ಬೆಂಗಳೂರಿನವರಿಗೆ ಕೋಟಿಗಟ್ಟಲೆ ಮಾರ್ತಾರೆ. ಅದರಿಂದ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಯಾವುದೇ ಕಾರಣಕ್ಕೂ ಎಷ್ಟೇ ಇನ್ಫ್ಲೂಯೆನ್ಸ್ ಬಂದರೂ ಅದು ಬೆಂಡಾಗೋದಿಲ್ಲ. ಅದು ಹಂಗೆ ಉಳಿಸ್ತೀವಿ. ಏನು ಒಂದು ಎಕರೆ ಹಾಕು ಬಿಡೋಕ್ಕಿಲ್ಲ ನಾನು, ಒಂದು ಎಕರೆ ಹಾಕು ಬಿಡಲ್ಲ. ಇಲ್ಲೂ ನಾನು ಬೇಜಾರು ಮಂಜೂರು ಮಾಡಿದ್ದೀನಿ. ವಿದೌಟ್ ಅಪ್ಲಿಕೇಶನ್ನು ನಾನು ಒಂದು ಫೈಲ್ ಸೈನ್ ಹಾಕಿಲ್ಲ, ಆಯ್ತಾ? ಮುಂದೂ ನಾನು ಹಾಕಲ್ಲ. FIR ಮಾಡಿಸಿದ್ದೀವಿ, ಟ್ರ್ಯಾಕ್ಟರ್ ಸೀಜ್ ಮಾಡಿಸಿದೆ, ಕಾರ್ ಸೀಜ್ ಮಾಡಿದೆ, ಮತ್ತು 2 JCB seize ಮಾಡಿಸಿದೆ. ಇನ್ನು ಮನೆ ಮನೆಗೆಲ್ಲ ಹೋಗಿ ಸೀಜ್ ಮಾಡಿಸ್ತೀನಿ. SP ಹತ್ರ ಮಾತಾಡ್ತೀನಿ, ಬಿಡೋದಿಲ್ಲ ಅವ್ರಿಗೆ. ಲಿಂಕ್ ಕಾಮಗಾರಿ ನಿಂತಿದೆ, ಅದು ಯಾವುದೇ ಕೆಲಸನ ಕೈ ಎತ್ಕೊಂಡಿಲ್ಲ, ಇಲ್ಲ ಬರ್ರಿ ಎತ್ಕೊಂಡಿಲ್ಲ. ಹಂಗಾಗಿ ಯಾವುದೇ ಕಾರಣಕ್ಕೂ ಅದನ್ನು ಮಾಡಕ್ಕೆ ಬಿಡೋದಿಲ್ಲ. ನೋಡೋಣ ಸರ್ಕಾರ ಏನು ಮಾಡ್ತಾರೆ. ನಂದು ಹೋರಾಟ ಇದೆ, ಜನ ಸ್ಪಂದಿಸಿದ್ರೆ ಹೋರಾಟ ಮಾಡ್ತೀವಿ ಅಲ್ವೇ? ಲಿಂಕ್ ಕ್ಯಾನಲ್ ಅವಶ್ಯಕತೆ ಇಲ್ಲ, ಅದು ಅವಶ್ಯಕತೆ ಇಲ್ಲ. ಈ ಸರಿ ಎಲ್ಲ ಕೆರೆ ತುಂಬ್ಕೊಂಡಿಲ್ವಾ? ಇನ್ನು ಮುಂದೆ ವೈಡನ್ ಮಾಡಿ ತುಂಬಿಸ್ಕೊಳ್ಳಿ, ನಾವೇನು ಮಾಡೋದಿಲ್ಲ. ಕೇಳಿ ಹೋಗಿ ನನ್ನ ಯಾಕೆ ಕೇಳ್ತೀರಿ?